ನಡ್ಕ ಬಂದಾಗ ಆಗೋದು, ನರ್ವಸ್ನೆಸ್ಸು, ಮನಸ್ಸಿಗೆ ನೆಮ್ಮದಿ ಇಲ್ಲ, ನಿದ್ರೆಯೂ ಕಮ್ಮಿ ಆಗಿದೆ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನಿನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಯ ಸೌಖ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಯೇಸುವಿನ ನಾಮದ ನಿದ್ರೆಯನ್ನು ಕೆಡಿಸುವಂತ, ಸಮಾಧಾನ ಕೆಡಿಸುವಂತ ಎಲ್ಲ ಅಂಧಕಾರ ಬಲಗಳನ್ನು ಯೇಸು ನಾನು ಇವರಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಸೌಖ್ಯವನ್ನು ಯೇಸು ರಿಲೀಸ್ ಮಾಡ್ತಾ ಇದ್ದೇನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈ ಕ್ಷಣದಿಂದ ಫ್ರೀ ಆಗಲಿ. ಡಿಪ್ರೆಷನ್ಗಳು ಬಿಟ್ಟು ಹೋಗಲಿ, ನಿದ್ರಹೀನತೆಗಳು ಬಿಟ್ಟು ಹೋಗಲಿ. Right now the name of Jesus. Mind free ಆಗಲಿ, ಶರೀರ ಫ್ರೀ ಆಗಲಿ ಯೇಸುವಿನ ನಾಮದಲ್ಲಿ. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಈ ವಾಕ್ಯ ನೆರವೇರಲಿ ಯೇಸು ನಾಮ ತಂದೆ, ಆಮೆನ್, ಆಮೆನ್.
ನನಗೆ ಸುಮಾರು 20 ದಿವಸದ ಹಿಂದೆ ನನ್ನ ಸಾಯ್ತಿದ್ನೋ ಏನೋ ಗೊತ್ತಿಲ್ಲ, ನನ್ನ ದೇಹದಲ್ಲಿ ಏನಾಗ್ತದೆ ಅಂತ ಹೊಟ್ಟೆಯಿಂದ ಹಿಡಿದು ಎದೆ ತನಕ ಚೂರಿಯಿಂದ ಚುಚ್ಚಿ ಥರ ಆಗ್ತಿತ್ತು, ಚುಚ್ಚಿದ ಥರ. ಮಲಗಲಿಕ್ಕಾಗೋದಿಲ್ಲ, ಕೂತ್ಕೊಳ್ಳಿಕ್ಕಾಗೋದಿಲ್ಲ, ಏಳಲಿಕ್ಕಾಗೋದಿಲ್ಲ. ಆಗ ಸಹಾಯ ಮಾಡಿದ ಹಸ್ತ ದೇವರ ರೂಪದಲ್ಲಿ ನಮ್ಮ ಎಲಿಜಬೆತ್ ಡಿಸೋಜ ಅಂದರೆ ನನ್ನ ಅಕ್ಕ ಮತ್ತು ಪಾಸ್ಟ್ರು ಹಾಗೆ Felcy ಆಂಟಿ ಪ್ರಾರ್ಥನೆ ಮಾಡಿದರು. ಪುನಃ ಪುನಃ ಪ್ರಾರ್ಥನೆ ಮಾಡಿದರು. ಮತ್ತು ನಾನು ರೆಬುತಿ ಹೋಗ್ತೇನೆ ಅಂದೆ, ರೆಬುತಿ ಬಂದೆ. ಅಲ್ಲಿಯೂ ಪಾಸ್ಟ್ರು ಮನೇಲಿ ಕೂತು ಅಕ್ಕ ಪ್ರೇಯರ್ ಮಾಡಿದರು. ಅವರಿಗೆ ತುಂಬ ಧನ್ಯವಾದ ಹೇಳ್ತೇನೆ, ಯಾಕಂದರೆ ಸಾಯುವುದನ್ನು ಉಳಿಸಿದ್ದಾರೆ ಅವರು. ದೇವರಿಗೂ ಸ್ತೋತ್ರ ಹೇಳ್ತೀನಿ, ಯಾಕಂದ್ರೆ ನಾನು ನಂಬಿದ್ದು ಯೇಸುವನ್ನು, ಆ ಯೇಸು ನನ್ನ ಕೈ ಬಿಡಲಿಲ್ಲ. ಅದಕ್ಕೆ ದೇವರಿಗೆ ತುಂಬ ಸ್ತೋತ್ರ ಹೇಳ್ತೀನಿ.